ಅಮ್ಮ ಹೇಳಿ, ಇವತ್ತಿನ ನಿಮ್ಮ ಪ್ರಾಬ್ಲಮ್ ಏನಾಗ್ತಿದೆ, ಏನು ನಿಮ್ಮ ಮುಂಚೆಯಿಂದ ಏನಾಯ್ತು ಅದನ್ನ ಹೇಳಿ.
ನಮ್ಮ ತಂದೆಗೆ ನಾವಿಬ್ಬರು ಮಕ್ಕಳಮ್ಮ. ನಮ್ಮ ಅಣ್ಣ ತಾಯಣ್ಣ, ನಾನು ಪುಟ್ಟಲಕ್ಷ್ಮಮ್ಮ, ನಾವಿಬ್ಬರೇ ಮಕ್ಕಳು. ನಮ್ಮ ದೊಡ್ಡಪ್ಪನಿಗೂ ಮಕ್ಕಳಿರಲಿಲ್ಲ, ನಮ್ಮ ತಂದೆಗೆ ಮಾತ್ರ ನಾವಿಬ್ಬರೇ ಮಕ್ಕಳು. ಆದರೆ ಅವರು ಏನೂ ಭಾಗ ಹಂಚಲಿಲ್ಲ. ನಾವಿರೋ ಗಂಟ ಏನೂ ಇಲ್ಲ ಇರಮ್ಮ, ನಾನು ಭಾಗ ಮಾಡಿದ್ದೀನಿ ಅಂತ ಹೇಳಿದರು. ಕೊಡ್ತಾರಲ್ಲ ಅನ್ನೋದು ನಾನು ಸುಮ್ಮನೆ ಆದೆ. ಆದರೆ ನಮ್ಮ ಅಣ್ಣ ತೀರ್ಕೊಂಬಿಟ್ರು, ಅವರು ತೀರ್ಕೊಂಬಿಟ್ರು, ನಮ್ಮ ದೊಡ್ಡಪ್ಪ ನಮ್ಮ ತಂದೆ. ಆಮೇಲೆ ಸ್ಟಾರ್ಟ್ ಆಯಿತು ನಮ್ಮ ಅಣ್ಣನ ಕ ಚರಿತ್ರೆ.
ಏನ್ ಏನ್ ಮಾಡಿದ್ರು?
ಅವರು ಏನು ಏನು ನೀನು ಕೊಡ್ತೀನಿ ಇರಮ್ಮ, ಕೊಡ್ತೀನಿ ಇರು, ನಾನೇನು ಕೊಡೋದಿಲ್ಲ ಅಂತನ್ನ, ನಾನು ಕೊಡ್ತೀನಿ ಇರಮ್ಮ ಅಂತಂದರು. ಕೊಡ್ತಾರಲ್ಲ ಅನ್ನೋ ನಾನು ನೆಮ್ಮದಿಯಪ್ಪ.
ಇವಾಗ ಈಗ ಏನ್ ಮಾಡ್ತಾ ಇದಾರೆ ನಿಮ್ಗೆ ಗೊತ್ತಿಲ್ದಂಗ್ ಮಾಡ್ತಾರಾ?
ಈಗ ಇವನು ನಮ್ಮ ಅಣ್ಣನ ಮಕ್ಕಳು ಎಲ್ಲನೂ ಮಾರ್ಕೊಂಬಿಟ್ರು.
ಹಾ ಹಾ.
ಮಾರ್ಕೊಂಬಿಟ್ಮೇಲೆ ಈಗ ನನ್ಗೆ ಗೊತ್ತಾಯಿತು, ಮಾರ್ಕೊಂಡು ಎಲ್ಲ ಮನೆಗಳು ಕಟ್ತಾವ್ರೆ, ನೀನು ಯಾಕಮ್ಮ ಸುಮ್ಮನೆ ಇದೀಯ ಅಂತ ಬೇರೆಯವ್ರು ಹೇಳಿದ್ರು. ಆವಾಗ ನಾನು ಅರುವಾಗಿ ನನ್ನ ಮಕ್ಕಳು ನಾನು ಬಂದೋ ಇಲ್ಲಿಗೆ.
ಅಲ್ಲ, ಇವಾಗ ಇದನ್ನೆಲ್ಲ ಲೇಔಟ್ ಮಾಡುವಾಗ ನಿಮ್ಗೆ ಗೊತ್ತಾಗ್ಲಿಲ್ವ ಇದು?
ಗೊತ್ತಾಗಲಿಲ್ಲ ಸ ಗೊತ್ತು.
ನಿಮ್ಮ ಸೈನ್ ಇಲ್ದೇನೆ ಹೆಂಗ್ ಮಾರಕ್ ಸಾಧ್ಯ ಆಗುತ್ತೆ?
ಅದು ಹೆಂಗೆ ಮಾರಿದ್ರು ಯಾರಿಗೆ ಗೊತ್ತು, ಮೋಸ. ಹ್ಞೂ ಅವ್ರಿಗೂ ನನಗೆ ಅಡ್ಜಸ್ಟೇ ಇಲ್ಲ.
ಯಾಕಂದ್ರೆ ನೀವು ಅವ್ರ ಕಾಂಟ್ಯಾಕ್ಟಲ್ಲಿ ಇರ್ಲಿಲ್ವಾ ಮೋಸ ಮಾಡೋವರೆಗೂ?
ಇರಲಿಲ್ಲಪ್ಪ, ಇರಲಿಲ್ಲ ಇರಲಿಲ್ಲ.
ನಿಮ್
ನಮ್ಮನ್ನೆಲ್ಲ ದೂರ ಮಾಡಿಬಿಟ್ಟೆ ಅವ್ರು ಮಾರಿದ್ರು.
ಈಗ ನಿಮ್ಮ ಪರವಾಗಿ ನಿಮ್ಮ ಹಿಂದೆ ಇದನ್ನು ಕೇಳಕ್ಕಂತ ಯಾರಿದ್ದಾರೆ?
ಯಾರೂ ಇಲ್ಲ, ಮೂರ್ತಿ ಅಣ್ಣ ಒಬ್ಬರೇನೇನೆ.
ಹಾ.
ಹ್ಞೂ
ಮೂರ್
ಈಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಮೂರು ಹೆಣ್ಣು ಮಕ್ಳು ಇಲ್ಲೇ ಅವ್ರೆ ನೋಡಪ್ಪ.
ನಿಮ್ಗೆ ಸ್ವಂತ ಮನೆ ಇದೆಯಾ?
ಸ್ವಂತ ಮನೇನೂ ಇಲ್ಲ, ಎಲ್ಲ ಮಾರ್ಬಿಟ್ಟು.
ಜಾಗ
ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ.
ನಿಮಗೆ ಬೇರೆ ಕಡೆ ಎಲ್ಲೂ ಜಮೀನೇ ಇಲ್ವಾ?
ಎಲ್ಲೂ ಜಮೀನಿಲ್ಲಪ್ಪ.
ಸೊ ಇದೇ ಇದೇ ನಿಮ್ಗೆ ಆಸರೆ.
ಇದೇ ಆಶ್ರಯ. ಕೊಡ್ತಾರಲ್ಲ ನೆಮ್ಮದಿ. ನೆಮ್ಮದವ್ರಿಗೆ ಬೆನ್ನಿಗೆ ಚೂರಿ ಹಾಕ್ದ ನಮ್ಮ ಮೋಹನ, ನಮ್ಮ ಅಣ್ಣನ ಮಗ.
ಓಕೆ. ಅಲ್ಲ, ಈಗ ಕಾನೂನು ಮುಖಾಂತರ ಹೋರಾಟ ಮಾಡ್ಬೇಕು, ಯಾವ ರೀತಿ ಮಾಡ್ತೀರಾ?
ಯಾವ ರೀತಿ ನಿಮ್ಮಂಥವ್ರು ಆ ಭಗವಂತ ಶಿಕ್ಷಣೆ ಮಾಡವ್ನಲ್ಲಪ್ಪ, ನಿಮ್ಮಂಥವ್ರಿಂದ ನನ್ನ ಕ ನ್ಯಾಯ ಸಿಕ್ಕಬೇಕು.
ಹಾ ಹಾ. ಅಲ್ಲ, ಈಗ ನಿಮ್ಗೆ ಎಲ್ಲೂ ಮನೆನೂ ಇಲ್ಲ ಅಂತೀರಾ, ಮತ್ತೆ ಜಮೀನು ಇಲ್ಲ ಅಂತೀರಾ?
ಮನೇನೂ ಇಲ್ಲ. ಬೇಕಾದ್ರೆ ನೀ ನಾನು ಹೇಳೋದಲ್ಲ ನಾನು ಹೇಳೋದಲ್ಲ ಬಂದು ಪರೀಕ್ಷೆ ಮಾಡಿ.
ಹಾ.
ಇವಾಗ ನೀವು ಒಂದು ರೂಮಲ್ಲಿದ್ದೀನಿ, ಬೇಕಾದ್ರೆ ಅದು ಫೋಟೋನು ತಗೊಂಬಂದವ್ರೆ ನೋಡಿ.
ಮಕ್ಳು ಮದುವೆ ಎಲ್ಲ ಮಾಡಿದ್ರಿ?
ಮಾಡಿದೆ ಒಂದು ಅಲ್ಲಿ ನಮ್ಮ ಯಜಮಾನ್ರ ಹೆಸರಿನಲ್ಲಿ ಒಂದು ಎಕರೆ ಜಮೀನಿತ್ತು, ಮಾರ್ಬಿಟ್ಟು ಆವಾಗಲೇ ಸ ತುಂಬ ದಿನ ಆಯಿತು.
ಈಗ ನಿಮ್ಮ ಯಜಮಾನ್ರ ಕಡೆದು ಜಮೀನು ಏನೂ ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ.
ಈಗ ಮೋಹನ್ ಅವರು ಭೇಟಿ ಆಗಿದ್ರಾ?
ಅವರು ಭೇಟಿ ಆಗಿದ್ದಕ್ಕೆ ನನ್ನೇನು ಕೇಳ್ತೀಯ ನೀನು, ಮನೇಲಿ ಹೆಂಗಸ್ರನ್ನ ಕೇಳೋಗು ಅಂತ ಪರ್ವೀಜ್ ಮನೇಲೇನೇನೆ ಮ ಬೈಕ್ ಬಂದಂಗೆಲ್ಲ ಮಾತಾಡ್ದ. ಹ್ಞೂ
ಈಗ ನಿಮ್ಗೆ ಹೆಂಗ್ ಗೊತ್ತಾಯ್ತು ಈಗ ಇಲ್ಲಿ ಮಾರಾಟ ಆಗಿದೆ ಅಂತ?
ನಮಗೆ ಇಂಪ್ರೂವೇಷನ್ ಗೊತ್ತಾಯ್ತದಪ್ಪ.
ಇಲ್ಲೇ ಸಂಬಂಧಿಕರು ಇದ್ದಾರೆ ಇಲ್ಲೇ
ಸಂಬಂಧಿಕರು ನಮ್ಮ ತಾಯಿ ತವ್ರ ಮನೆಯೇ ಇದು.
ಜಯರಮಣ
ಇವರೆಲ್ಲ ನಮ್ಮ ಸೋದರ ಮಾವನ
ಸರ್ ನೀವ್ ಹೇಳಿ ಸರ್, ಏನಾಯ್ತು ಅಂತ.
ಸರ್, ಈ
ಮೊಮ್ಮಕ್ಕಳು.
ಒಂದು ನಿಮಿಷ.
ಅವರು
ಸರ್, ಪುಟ್ಟಲಕ್ಷ್ಮಮ್ಮ ಅಂತ ಇವರು. ಸ ಗುರುಸ್ವಾಮಿಗೆ ಇಬ್ಬರು ಮಕ್ಕಳು, ತಾಯಣ್ಣ ಮತ್ತು ಸಿ ಎಂ ತಾಯಣ್ಣ ಮತ್ತು ಪುಟ್ಟಲಕ್ಷ್ಮಮ್ಮ ಅಂತ ಇಬ್ಬರು. ಎಮ್ಮ ಒಂದು ಗಂಡು ಒಂದು ಹೆಣ್ಣಿರ್ತದೆ. ಗುರುಸ್ವಾಮಿ ಅವ್ರಿಗೆ ಮಕ್ಕಳಿರಲ್ಲ. ಆ ಮಕ್ಳಿಲ್ದೇ ಇರೋ ಕಾರಣ ಇವ್ರು ದೊಡ್ಡಪ್ಪ ಸರ್ಪಯ್ಯ ಅಂತ ಅವರು ಓಬಿ ಚೋಳಿಯಲ್ಲಿ ಇರ್ತಾರೆ, ಕನಕಪುರ ರೋಡಲ್ಲಿ.
ಸರ್ಪಯ್ಯನ್ಗೆ ಮಕ್ಳು ಇರ್ಲಿಲ್ಲ, ಗುರುಸ್ವಾಮಿ ಮಕ್ಳೇನೆ ನಾವು.
ಬ ಸರ್ ಗುರುಸ್ವಾಮಿಗೆ ಮಕ್ಕಳು ಇವರು, ಸರ್ಪಯ್ಯನಿಗೆ ಮಕ್ಳಿರಲ್ಲ.
ಸರ್ಪಯ್ಯನಿಗೆ ಇರ್ಲಿಲ್ಲ.
ಅದಕ್ಕೆ ಏನು ಮಾಡ್ತಾರೆ, ಇವ್ರಿಬ್ಬರನ್ನು ಕರ್ಕೊಂಡು ಓಬಿ ಚೋಳಿಯಲ್ಲಿ ಸಾಕ್ತಾರೆ, ಓದಿಸ್ತಾರೆ, ಸಾಕ್ತಾರೆ, ಎಲ್ಲ ಮಾಡ್ತಾರೆ. ಅವ್ರದ್ದು ಅಲ್ಲೂ ಆಸ್ತಿ ಇರುತ್ತೆ, ಸರ್ಪಯ್ಯನಿಗೆ ಸಂಬಂಧಪಟ್ಟಿದ್ದ ಆಸ್ತಿ ಇರುತ್ತೆ. ಅಲ್ಲಿ ಎರಡು ಎಕರೆ ಇರುತ್ತೆ, ಇಲ್ಲಿ ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಏನೋ ಇದೆ. ಇದು ಏನು ಮಾಡ್ತಾರೆ ಅಂತಂದರೆ, ಇದಕ್ಕೆ ಮುಂಚೆ ಇವ್ರ ಅಣ್ಣ ಸಾಯೋದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ್ಮೂರರಲ್ಲಿ ಅವ್ರ ಅಣ್ಣ ಸತ್ತೋಗ್ತಾರೆ.
ನಮ್ಮ ಹೆಸರಿನಲ್ಲಿ ಕ ಸರ್ಕಾರದಿಂದ
ಅಲ್ಲಿ ತನಕ ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ. ನಾನು ಇವ್ರ ಸಂಬಂಧಿಕನೇ. ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ.
ಸಂಬಂಧ
ಆಸ್ತಿ ಕೇಳಿದ್ರೆ, ಇಲ್ಲ ಅಮ್ಮ ನಿನ್ನ ಮಕ್ಳಿಗೆ ಅರ್ಧ ನನ್ನ ಮಕ್ಳಿಗೆ ಅರ್ಧ, ಅಲ್ಲಿ ಬಾವಿಕೆರೆಯಲ್ಲಿ ಇರೋದು ಕೊಡ್ತೀನಿ ಕೊಡ್ತೀನಿ ಅಂತ ಈ ಅಮ್ಮನಿಗೆ ನಂಬಿಸ್ತಾನೆ ಇರ್ತಾರೆ.
ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ನಮ್ಮಪ್ಪ ಎಲ್ಲ ಹೇಳಿದ್ರು.
ಇದಾದ್ಮೇಲೆ ಏನು ಮಾಡ್ತಾರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಪೈನ ಸಂಬಂಧಪಟ್ಟಿದ್ದ ಜಾಗನ ಒಂದು ಎಕರೆ ಇಪ್ಪತ್ತು ಗುಂಟೆನ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋರಿಗೆ ಮ ಸೇಲ್ ಮಾಡ್ತಾರೆ. ಸೇಲ್ ಮಾಡಿದಾಗ ಅವರು ಡೆವಲಪರ್ ಏನು ಮಾಡ್ತಾರೆ, ಇಲ್ಲ ಪುಟ್ಟಲಕ್ಷ್ಮಮ್ಮ ಇದಾರಲ್ಲ ಕರ್ಕೊಂಬನ್ನಿ ಅಂತಂದಾಗ ಅಲ್ಲೊಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ. ಅಲ್ಲಿಗೆ ಬೆಂಗಳೂರು ಸೌತಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಅದರಲ್ಲಿ ಪುಟ್ಟಲಕ್ಷ್ಮಮ್ಮನ ಸೇರಿಸ್ತಾರೆ. ಇಲ್ಲಿ ಬಾವಿಕೆರೆಯಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಪುಟ್ಟಲಕ್ಷ್ಮಮ್ಮನ ಸೇರಿಸಲ್ಲ. ನಿಮಗೆ ಸೊ ಎಲ್ಲ ಡಾಕ್ಯುಮೆಂಟ್ಸು ತೋರಿಸ್ತೀನಿ ನಾನು ಆಮೇಲೆ. ಫ್ಯಾಮಿಲಿ ಟ್ರೀ ಅವನಿಗೆ ಅನುಕೂಲ ಆದಂಗೆ ಮೋಹನ್ ಟಿ ಇವ್ರ ಅಣ್ಣನ ಮಗ ಮೋಹನ್ ಕುಮಾರ್ ಅಂತ ಎಲ್ಲಿ ಹೆಂಗ್ ಬೇಕೋ ಹಂಗೆ ಮಾಡಿಫೈ ಮಾಡ್ಕೊಳ್ತಾನೆ. ಮಾಡಿಫೈ ಮಾಡಿಕೊಂಡು ಹೆಂಗೆ ಈಗ ಪುಟ್ಟಲಕ್ಷ್ಮಮ್ಮನ್ನ ಅಲ್ಲಿ ತೋರಿಸ್ತಾನೆ, ಕನಕಪುರ ರೋಡಲ್ಲಿ ತೋರಿಸ್ಬಿಟ್ಟು ಈ ಅಮ್ಮನಿಗೆ ಬರೀ ಹತ್ತು ಲಕ್ಷ ಕೊ ದುಡ್ಡು ಕೊಡಿಸ್ತಾನೆ. ಎಲ್ಲಿ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಎರಡು ಚೆಕ್ ಕೊಡಿಸ್ತಾನೆ. ಚೆಕ್ ಕೊಡ್ಸ ಆದ ನಂತರ ಈ ಅಮ್ಮನಿಗೆ ಗೊತ್ತಿಲ್ದಂಗೆ ಅದನ್ನೂ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ಅಲ್ಲ, ಇವ್ರಿಗೆ ಚೆಕ್ ಕೊಟ್ಟಾಗ ಇವ್ರಿಗೆ ಗೊತ್ತಾಗ್ಲಿ ಏನು ಕೊಡ್ತಾ ಇದ್ರೆ ಅನ್ನೋದು
ಅಲ್ಲಲ್ಲ, ಅದೇ ಅದನ್ನ ಹೇಳಕ್ ಬರ್ತಾ ಇದ್ದೀನಿ. ಸರ್ಪಂಚ ಭಾಗ ಕೊಡ್ತಾ ಇದ್ದೀನಿ ಅಂತ ಅವ್ರ ಅಣ್ಣ ಅವಾಗ ಸಾಯೋ ಸ್ಟೇಜಲ್ಲಿ ಇರ್ತಾರೆ.
ಸರ್, ಕ್ಯಾಮ್ರಾ ನೋಡಿ. ಸರ್, ಕ್ಯಾಮ್ರಾ ನೋಡಿ.
ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ, ಕ್ಯಾಮ್ರಾನೇ ಸ ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ.
ಇವ್ರ ದೊಡ್ಡಪ್ಪನಿಗೆ ಮಕ್ಳಿಲ್ದೇ ಇರೋ ಕಾರಣ ಇವ್ರಿಬ್ರು ಅಲ್ಲಿ ಸಾಕೊಂಡಿರ್ತಾರಲ್ವಾ. ಅಲ್ಲಿ ಅಲ್ಲಿದ್ ಭಾಗ ಕೊಡ್ತಾ ಇದೀವಿ ಅಂತ ಏನ್ ಮಾಡ್ತಾರೆ, ಬರೀ ಹತ್ತು ಲಕ್ಷ ಕೊಡ್ತಾರೆ. ಹತ್ತು ಲಕ್ಷ ಕೊಟ್ಬಿಟ್ಟು ಎರಡು ಕೋಟಿ ನಲ್ವತ್ತು ಲಕ್ಷಕ್ಕೆ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋ ಪರ್ವೀಸ್ ಅದ್ರ ಓನರು ಅವ್ರಿಗೆ ಸೇಲ್ ಮಾಡ್ತಾರೆ. ಅವ್ರ ಕಡೆಯಿಂದ ಇವ್ರಿಗೆ ಹತ್ತು ಲಕ್ಷ ರೂಪಾಯಿ ಬಂದಿದೆ. ಆ ಚೆಕ್ಗಳು ತೋರಿಸ್ತೀನಿ ನಾನು ನಿಮಗೆ, ಆ ಡಾಕ್ಯುಮೆಂಟು ತೋರಿಸ್ತೀನಿ. ಅದಾದ ನಂತರ ಅಮ್ಮನಿಗೆ ಅಲ್ಲಿಂದ ಈ ಅಮ್ಮ ಕನಕಪುರದಲ್ಲಿರೋದ್ರಿಂದ ಈ ಅಮ್ಮನಿಗೆ ಏನು ಮಾಹಿತಿಗಳು ಹೋಗಲ್ಲ, ಗೊತ್ತಾಗಲ್ಲ ಇಲ್ಲಿ ಏನು ನಡೀತದೆ.
ಅವರೂ ಮೋಸ ಮಾಡಿದ್ರು, ತಗೊಂಡವರು ಮೋಸ ಮಾಡಿದ್ರು. ನಿಮ್ಮ ಮನೇಲಿ ಯಾರು ಗಂಡಸರು ಇಲ್ವೇನಮ್ಮ ಅಂತಂದ್ರು.
ಅವರು
ಆವಾಗ ಬೆನ್ನಿಗೆ ಚೂರಿ ಹಾಕೋರು ಅವರೇ ಸ್ವಾಮಿ, ಇನ್ಯಾರಿದ್ದರು ಬೆನ್
ಅಲ್ಲ, ಇವಾಗ ಅದು ಅದು ಏನ್ ಸಮಸ್ಯೆ ಆಗಿದೆ, ಯಾವ ತರ ಆಯ್ತು ಅನ್ನೋದನ್ನ ನೀವು ಹೇಳಿ ಹೇಳಿ.
ಈಗ ಇವ್ರಿಗೆ ಏನು ಮಾಡಿದ್ದಾರೆ, ಅಲ್ಲೂ ಭಾಗ ಕೊಟ್ಟಿಲ್ಲ, ಇಲ್ಲೂ ಭಾಗ ಕೊಟ್ಟಿಲ್ಲ.
ಅಲ್ಲೂ ಅಲ್ಲೂ ಭಾಗ ಕೊಡಲಿಲ್ಲ. ಇಲ್ಲ ಇಲ್ಲ.
ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಇದ್ದಾರೆ, ಇವರು ಇವ್ರಿಗೆ ಸಂಬಂಧಿಕರು. ಅವ್ರನ್ನ ಕೇಳಿದ್ರೆ ಇಲ್ಲಿದು ಸಂಪೂರ್ಣ ಮಾಹಿತಿ ಇವ್ರನ್ನ ಜಯರಾಮ್ ಅಂತ ಅವ್ರನ್ನ ಕೇಳಿ, ಅವರು ಸಂಪೂರ್ಣವಾಗಿ ಇಲ್ಲೇ ಇದ್ದಾರೆ.
ಕರ್ಸಿ ಕರ್ಸಿ ಕೇಳಿ.
ಬನ್ನಿ ಅಣ್ಣ, ಬನ್ನಿ ಇಲ್ಲಿ.
ಅಜಯ್.
ಈಗ ನೀವು ಎಲ್ಲಿ ಎಲ್ಲಿರೋದು?
ಕನಕಪುರದಲ್ಲಪ್ಪ.
ಕನಕಪುರದಲ್ಲಿ.
ಹ್ಞೂ.
ಆ, ಬ- ಮನೆ ಏನ್ ಜಮೀನು ಏನಿಲ್ಲ ಅಲ್ಲಿ?
ಇದು
ಇಲ್ಲ ಬ ಏನೂ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೆ.
ಹಾ.
ಸುಮಾರು ಇಪ್ಪತ್ತೈದು ವರ್ಷದಿಂದ ಬಾಡಿಗೆ ಮನೇಲಿ ಅವ್ರೆ.
ಬಾಡಿಗೆ ಬಾಡಿಗೆ ಮನೆಯೇ.
ನೀವು ಕೇಳ್ತಾನೆ ಇಲ್ವಾ ಅವ್ರಿಗೆ, ನಮಗೆ ನನ್ನ ನನ್ನ ಆಸ್ತಿ ನನಗೆ ಕೊಟ್ಬಿಡಿ?
ಅಯ್ಯೋ, ಇದೆಲ್ಲ ಆಗಲಿ ಇರಮ್ಮ.
ಹಾ ಹಾ.
ಯಾರು ನಮ್ಮಣ್ಣ. ಇದು ಇನ್ನು ಏನೈತೆ, ಏನು ಮಾಡಲಿ, ಇದೆಲ್ಲ ಆಗಲಿ ಕೊಡೋಣ, ಕೊಡ್ತೀನಿ ಅಂತಂದ. ಅಷ್ಟೊತ್ತಿಗೆ ಆಯಪ್ಪನ ತೀರೋದ್ರು. ಕೊಡ್ತಾರ ಅಲ್ಲ ಅನ್ನೋದು ಆಗೋಯ್ತು. ಇವರು ಮೋಸ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಸೊ ಈಗ ನಿಮ್ಗೆ ಕೈ ತ- ಅಂದ್ರೆ ಎಲ್ಲ ಮಾರ್ಕೊಂಡು ದುಡ್ಡು ತಗೊಂತವ್ರೆ. ಸೊ ನಿಮ್ ಹಾ.
ಎಲ್ಲ ತಗೊಂಬಿಟ್ಟವ್ರೆ, ಎಲ್ಲ ಫುಲ್ಲು ತಗೊಂಬಿಟ್ಟವ್ರೆ. ಅದೆಲ್ಲ ಸ್ವಲ್ಪ ಅದೇ. ಅದಕ್ಕೆ ಇವಾಗಾದ್ರೂ ನ್ಯಾಯ ಸಿಕ್ಕತ್ತೇನೋ ಅಂತ ಅಂದ್ಬಿಟ್ಟು ನಿಮ್ಮಂಥವ್ರನ್ನೇ ನಂಬಿದ್ದೀನಪ್ಪ.
ಈಗ ನಿಮ್ ನಿಮ್ಮ ಏನು ನಿಮ್ಮ ಅಪೇಕ್ಷೆ ಏನು ಅಂದ್ರೆ ಏನ್ ಬೇಕು ಅಂತ? ಈಗ ಜಮೀನ್ ಬೇಕು ಅಂತನಾ ಅಥವಾ ಈಗ ಮಾರಿರೋ ದುಡ್ಡಲ್ಲಿ?
ಇಲ್ಲ ಇಲ್ಲ, ನಾನೊಬ್ಬ ನಾನು ಭಾಗದ ಪಟ್ಟೀಲಿ ನಂಗೆ ದುಡ್ಡೇ ಬರಬೇಕು.
ಓಕೆ, ಸೈಟ್ ತಗೊಂಡವ್ರು ತಗೊಳ್ಳಿ, ಪರವಾಗಿ ತೊಂದ್ರೆ ಇಲ್ಲ.
ಹ್ಞೂ. ಯಾರಾದರೂ ತಗೊಳ್ಳಿ, ನಾನು ಸೈನ್ ಮಾಡಿಸ್ಕೊ ಗಂಟನೂ ದುಡ್ಡು ಕೊಡೋಕ್ಕಿಲ್ಲ.
ಹಾ ಹಾ ಹಾ.
ನಾನು ಸೈನ್ ಮಾಡಬೇಕು, ಅವ್ರು ತಗೋಬೇಕಪ್ಪ.
ಯಾಕೆ ಅಂದ್ರೆ ಈಗ ಅವ್ರೇನೋ ಡೆವಲಪರ್ ಮಾಡ್
ಇವಾಗಲೇ ನನ್ಗೆ ಮೋಸ ಮಾಡವ್ರೆ ಜನ, ನಂಗೆ ನಂಬಿಕೆ ಹೊಂಟೋಯ್ತು.
ಹಾ ಹಾ.
ಅದಕ್ಕೆ ನನಗೆ ಮಾಡಬೇಕಾದ್ರೆ ನನಗೆ ನೀವು ಸೈನ್ ಮಾಡಿಸ್ಕೊಳ್ಳಿ, ನಂಗೆ ದುಡ್ಡು ಕೊಡಿ.
ಈಗ ಏನಾಗ್ತಿದೆ ಗೊತ್ತಾ, ಈಗ ಆಲ್ರೆಡಿ ಜಮೀನು ಇವರು ಸೈಟ್ ಓನರ್ಗಳು ಸೈಟ್ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಲಕ್ಷ ಲಕ್ಷ ಕೊಟ್ಟು ತಗೊಂಡಾರೆ.
ಹಾಂ
ಸೊ ಈಗ ನಿಮ್ಗೆ ಜಮೀನ್ ಬೇಕಾಗಿಲ್ಲ, ಒಟ್ಟೆ ಮಾರಿರೋ ದುಡ್ಡಲ್ಲಿ ನನಗೆ ಏನ್ ನಿಮ್ ಪಾಲಿಗೆ ಏನ್ ಬೇಕೋ ದುಡ್ಡು ಬೇಕು.
ಹ್ಞೂ ಹ್ಞೂ ದುಡ್ಡು ಬೇಕು.
ಹಾ, ಯಾಕೆಂದ್ರೆ ಪಾಪ ಅವ್ರಿಗೂ ಒಂದೇ ಆಗುತ್ತೆ ನನ್ನ ಜಮೀನು ಹೋಗ್ತೀನಿ.
ಹ್ಞೂ. ಬೇಡ ಬೇಡಪ್ಪ, ಬೇಡ, ಅವ್ರಿಗೆ ಅನ್ಯಾಯ ಆಗೋದು ಬೇಡ. ನಾನು ಮಾಡಿಕೊಡ್ತೀನಿ, ನಾನು ಸೈನ್ ಮಾಡ್ತೀನಿ, ಕ ಸಬ್ ರಿಜಿಸ್ಟ್ರ್ ಆಫೀಸ್ನಲ್ಲೇ ಮಾಡಿಕೊಡ್ತೀನಿ.
ಹಾ ಹಾ, ಅಂದ್ರೆ
ಹ್ಞೂ.
ಅಲ್ಲ, ನಿಮ್ಮ ನಿಮ್ಮ ಹೆಸರು ತೆಗೆದಾಕ್ಬಿಟ್ಟಿದಾರಲ್ಲ, ಹೆಂಗ್ ಸೈನ್
ಇದು ನಮ್ಮ ತಂದೆ ಸೊತ್ತು.
ನಿಮ್ ಹೆಸರನ್ನೇ ತೆಗೆದಾಕಿದಾರೆ ಅವರು,
ಮಾಡ್ತೀರಾ?
ಏನಪ್ಪ?
ನಿಮ್ ಹೆಸರನ್ನೇ ತೆಗೆದಾಕಿದ್ರೆ ಫ್ಯಾಮಿಲಿನಲ್ಲಿ ಫ್ಯಾಮಿಲಿ.
ಇಲ್ಲ ಸ, ಹೆಸರೇ ಇಲ್ಲ, ನಮ್ಮ ತಂದೆ ಹೆಸರು ಇಲ್ಲ.
ಹಾ.
ಹೊಸ್ದಾಗಿ ನಾನು ಮಾಡಿಸ್ದೆ ಸ.
ಸೊ ನೀವು ಅಧಿಕಾರಿಗಳನ್ನ ಕೇಳಿಲ್ವಾ ಅಲ್ಲಿ ನನ್ನ ಹೆಸರು?
ಯಾರು
ಅಲ್ಲ, ಈಗ ಎಲ್ಲಿ ರಿಜಿಸ್ಟರ್ ಮಾಡ್ಕೊಟ್ರು ಅಲ್ಲಿ ನೀವು ಹೋಗ್ಬೇಕಿತ್ತು. ನಾನು ನಾನು ಅವ್ರ ಅಕ್ಕ ಬದುಕಿದೀನಿ, ನನ್ನ ಇಲ್ದಲೆ ಹೆಂಗ್ ಮಾಡಿದ್ರಿ ಅಂತ ಕೇಳಿಲ್ವಾ ನೀವು?
ನನ್ಗೆ ಗೊತ್ತಾಗಲಿಲ್ಲ ಸ, ನನ್ಗೆ ಗೊತ್ತಾಗಲಿಲ್ಲ.
ಅಮ್ಮನಿಗೆ ಗೊತ್ತಿಲ್ದಂಗೆ ಎಲ್ಲ ಮಾಡಿರೋದು.
ಇದ್ರ ಇವಾಗ
ಸರ್ ಸರ್ ಏನ್
ಸರ್.
ಸೊ ಒಂದು ನಿಮಿಷ,
ಏನಾಯ್ತು? ನೀವೇ ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಸರ್.
ನಾವು ಇಲ್ಲೇ ಇರೋರು. ನಮ್ಮ ಅತ್ತೆ, ದೊಡ್ಡತ್ತೆ ಮಗಳು ಈ ಅಮ್ಮ, ಇವರಿಬ್ಬರು ಸ ಅಂದರೆ ಗುರುಸ್ವಾಮಯ್ಯ ಅಂದ್ರೆ ಮಕ್ಕಳು ಮಕ್ಕಳು ನಮ್ಮ ಅತ್ತೆ ಯಜಮಾನ್ರು ಗುರುಸ್ವಾಮಯ್ಯ.
ಯಾರ್ದು ಮೈಕ್ ಬಿದ್ದೈತಲ್ಲ ಅದು.
ನಮ್ಮ ಅತ್ತೆ ತೀರೋಯ್ತು ಇಲ್ಲೇ. ನಮ್ಮ ಅತ್ತೆ ತೀರೋಯ್ತು. ತೀರೋದ್ಮೇಲೆ ಇಬ್ಬರು ಅಕ್ಕ, ಅಣ್ಣ, ಅಣ್ಣನೂ ತಂಗಿ ಇಬ್ಬರೇ. ಇಬ್ಬರಲ್ಲಿ ಇವರು ಒಳಗಿಂದ ಒಳಗೆ ಇವರು ವಂಶವೃಕ್ಷನೇ ಮಾಡಿಸಿಲ್ಲ ಅವರು. ಹಾಗೆ ವಂಶವೃಕ್ಷ ಮುಚ್ಚಾಕಿ ಆ ಅಮ್ಮನ ಬಿಟ್ಬಿಟ್ಟು
ಓ ಬಿ ಚೂಡಳ್ಳಿಲಿ ಇರೋ ಪ್ರಾಪರ್ಟಿಗೆ ಆ ಇದರಲ್ಲಿ ವಂಶವೃಕ್ಷ ತೋರಿಸಿದ್ದಾರೆ, ಆಯ್ತಾ?
ಇಲ್ಲಿ ವಂಶವೃಕ್ಷ ತೋರಿಸಿಲ್ಲ.
ಈ Bavikere survey number one nought one, Bavikere survey number one nought ಒನ್ನಲ್ಲಿ ಇವ್ರಿಗೆ ಪ್ರಾಪರ್ಟಿದು ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ, ಅಂದರೆ ವಂಶವೃಕ್ಷದಲ್ಲಿ ತೋರಿಸಿಲ್ಲ ಒಂದು. ಎರಡನೇದು ಇವ್ರಿಗೆ ಗೊತ್ತಿಲ್ದಂಗೆ ಅಂದರೆ family tree first of all ತೋರಿಸಿಲ್ಲ ಇವರು, ಹೈಡ್ ಮಾಡಿದ್ದಾರೆ. ಓ ಬಿ ಚೌಡಳ್ಳಿಲಿರೋ ಪ್ರಾಪರ್ಟಿಗೆ ಮಾತ್ರ ತೋರಿಸಿದ್ದಾರೆ ಇವ್ರನ್ನ. ಅಂದರೆ ಆಸ್ ಎ ಪರ್ಸನ್ನು ನಮ್ಮ ಅತ್ತೆನೇ ಇವರು, ಅಂದರೆ ಅದರಲ್ಲೂ ಸೆಟ್ಲ್ಮೆಂಟ್ ಕೊಟ್ಟಿಲ್ಲ ಇವ್ರಿಗೆ.
ತೋರಿಸ್ರು ಮೋಸ ಮಾಡಿದ್ರು ಅಲ್ಲಿ ಅವರು. ಐವತ್ತು ಲಕ್ಷ ಅಡ್ವಾನ್ಸೇ ಇಸ್ಕೊಂಡೋದ್ರು ಪರ್ವೀಜ್ ಹತ್ರ.
ಒಂದು ಒಂದು ವಿಚಾರ. ಎರಡನೇ ವಿಚಾರ ಏನು ಅಂತಂದ್ರೆ, ಇದು ಫೇಕ್ ಖಾತಾ ಹಾಕಿ, ಫೇಕ್ ಖಾತಾ ನಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಅಂದರೆ ಅಕ್ಟೋಬರ್ ಹೋದ ಸರಿ, ಹೋದ ವರ್ಷ ಇಪ್ಪತ್ನಾಲ್ಕರಲ್ಲಿ ಸರ್ಕಾರನೇ ಆದೇಶ ಮಾಡಿದ ಆದೇಶ ಮಾಡಿತ್ತು ಅಕ್ಟೋಬರ್ ಏನಂತ, ಅಂದರೆ ಖಾತೆ ಇಲ್ದಿದ್ದ ಸರ್ವೆ ನಂಬರ್ ಆಗಲಿ ಯಾವುದೇ ಜಾಗನಾಗಲಿ ರಿಜಿಸ್ಟರ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು, ಖಾತೆ ಮಾಡೇ ನೀವು ಸೇಲ್ ಮಾಡಬೇಕು ಏನೇ ಇದ್ರೂ ಲೀಗಲ್ ಆಗಿ ಅಂತ.
ಖಾತೆ ಇದ್ರೆ ಮಾತ್ರ ರಿಜಿಸ್ಟ್ರೇಷನ್. ಹಾ ಹಾ
ಇವರು ಈ ಆ್ಯಸ್ ಎ ಪ್ರಾಪರ್ಟಿಗೆ ಯಾವ ಖಾತೆನೂ ಇಲ್ಲ, ಉಂಡೆ ಖಾತೆನೂ ಇಲ್ಲ, ಏನು ಖಾತೆನೂ ಇಲ್ಲ. ನೂರೈವತ್ತು ಸೈಟ್ ಮಾಡಿ ಫೇಕ್ ಖಾತೆ ನಂಬರ್ ಯಾವುದೋ ಒಂದು ಪಕ್ಕದ ಪ್ರಾಪರ್ಟಿದು ಫೇಕ್ ಖಾತೆ ನಂಬರ್ ಹಾಕಿ, ಅಂದರೆ ಖಾತೆ ಆಗಿರೋಂಥದ್ದು, ಅಂದರೆ B M R D approval layout ಆಗಿರೋಂಥದ್ದನ್ನ ಆ ಖಾತೆ ನಂಬರ್ ತಗೊಂಬಂದು ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟ್ರಲ್ಲಿ ಟೋಟಲ್ಲು ಹನ್ನೆರಡು ಸೈಟು ಫೇಕ್ ಖಾತೆ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಒಂದು ಈ ಖಾತೆ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿರೋದು ಸಬ್ ರಿಜಿಸ್ಟರ್ ಆಗಿದೆಯಲ್ಲ,
ಅಲ್ಲ ಕ್ಯಾಮ್ರಾ.
ಹಾ ಹಾ
ಆ ಸಬ್ ರಿಜಿಸ್ಟರ್ ಆಫೀಸರ್ನ ಸಸ್ಪೆಂಡ್ ಮಾಡಿದ್ದಾರೆ ನಿನ್ನೆ.
ಓ ಓಕೆ ಹಾ
ಓಕೆನಾ? ಇದು ಲೀಗಲ್ ಆಕ್ಷನ್ ತಗೊಂಡಿದ್ದಾರೆ ಮಾನ್ಯ ಕಂದಾಯ ಸಚಿವರು
ಹ್ಮ್ ಹ್ಮ್ ಕೃಷ್ಣ
ಬೈರೇಗೌಡ್ರ ಹತ್ರ ಹೋಗಿ
ಯಾರು ಕೃಷ್ಣ ಬೈರೇಗೌಡರು ತಗೊಂಡಿದ್ದಾರೆ. ಪ್ಲಸ್ ಡಿ ಸಿನೂ ಬಂದಿದ್ರು ಇಲ್ಲಿಗೆ, ಸ್ಥಳೀಯ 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 ಸ್ಥಳ ಮಾಜರ್ ಮಾಡೋಕ್ಕೆ ಬಂದಿದ್ರು.
ಡಿ ಸಿ ಬಂದು ಚೆಕ್ ಮಾಡ್ಕೊಂಡು ಹೋದ್ರು.
ಅವ್ರಿಗೂ ಮಾಹಿತಿ ಎಲ್ಲ ಇದೆ ಸರ್ಕಾರದ ಲೆವೆಲಲ್ಲಿ. ಇದು ಮೇಯ್ನ್ ಆಗಿ ಏನಂದರೆ ಫೇಕ್ ಖಾತಾ ನಂಬರ್ ಹಾಕಿ ರಿಜಿಸ್ಟರ್ ಮಾಡೋದು ಒಂದು, ಆಮೇಲೆ ಇವ್ರನ್ನ ಹೈಡ್ ಮಾಡಿರೋದೊಂದು, ಇವ್ರಿಗೂ ಏನು ಸೆಟ್ಲ್ಮೆಂಟ್ ಕೊಟ್ಟಿಲ್ಲ. ಆಮೇಲೆ ಇಲ್ಲಿ ಫ್ಯಾಮಿಲಿ ನೂರ ಒಂದು ಥರ ಅವ್ರ ಅವ್ರನ್ನ ಲೆಕ್ಕಕ್ಕೆ ತಗೊಂದಿರ ಏನಿದೆಯೋ ಒನ್ not one survey ನಂಬರಲ್ಲಿ ಎಲ್ಲ ಸೈಟ್ಗಳು almost seventy to eighty percent register ಮಾಡಿ ಸೇಲ್ ಮಾಡಿದ್ದಾರೆ. ಅಂದರೆ ಫೇಕ್ ಖಾತಾ ನಂಬರ್ ಹಾಕಿ ಸೇಲ್ ಮಾಡಿದ್ದಾರೆ. ಇವ್ರಿಗೂ ಸೆಟ್ಲ್ಮೆಂಟ್ ಕೊಟ್ಟಿಲ್ಲ. ಮತ್ತು ಈ ಸೈಟ್ ಓನರ್ಸ್ಗೆ ಇವಾಗ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಇವಾಗೂ ಬಂದಿದ್ರು ನಿಮ್ಮ ಮುಂದೆನೆ, ಅವ್ರಿಗೆ ಬಂದು ಕೇಳಿದ್ರು ಇಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊ ಬರ್ತಾ ಇದ್ದಾರೆ. ಇದು ಯಾವುದೇ ರೀತಿ ಏನಂದರೆ ಸೆಟ್ಲ್ಮೆಂಟ್ ಮಾಡೋ ಆಗೋ ಥರನೂ ಇಲ್ಲ, ಅಥವಾ ನಾನು ಮಾಡ್ತೀನಿ ಅಂತಲೂ ಮುಂದೆ ಬರ್ತಿಲ್ಲ ಅವರು. ಇದಕ್ಕೇನಂದರೆ ನಿಮ್ಮ ಮೇಯ್ನ್ ನೀವೇ ಮೀಡಿಯಾದವ್ರು ಹೋಗಿ ಅವ್ರನ್ನ ಕ್ವಶನ್ ಮಾಡಿ, ಇಲ್ಲ ಅವ್ರು ಸೆಟ್ಲ್ಮೆಂಟ್ ಮಾಡ್ತೀರಾ ಅಥವಾ ಫೇಕ್ ಖಾತೆ ಎಲ್ಲ ಮಾಡಿದ್ದೀರಲ್ಲ, ಅಥವಾ ನಿಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ ತಗೊಂತಾರೆ, ಅದನ್ನ ಯಾವ ರೀತಿಲಿ ಬಗೆಹರಿಸ್ಕೊಡ್ತೀರಾ ಅಂತ ನೀವೇ ಕೇಳ್ಬೇಕು ಅವ್ರು.
ಸರ್, ನೀವು ಕೇಳಿದಾಗ ಏನಂತಾರೆ? ಈಗ ನೀವು ಕೇಳಿದ್ರ ಅವ್ರ ಅವ್ರಿಗೆ ಅವ್ರ ಪಾಲಿಗೆ ಬರ್ಬೇಕಾದ್ರೆ ಕೊಟ್ಬಿಡಿ ಅಂತ.
ಅವ್ರ ಕ ಅವ್ರ ಪಾಲಿನ ಬರಬೇಕಾಗಿರೋದು ಬರ್.
ಸರ್ ಸರ್ ನಾನೇ ಕೇಳಿ ನಾನು ಒಂದು ಎರಡು ಮೂರು ಸಲ ಚರ್ಚೆ ಮಾಡಿದೆ. ಆ ಅಮ್ಮ ಬಂದು ನನಗೆ ಫೋನ್ ಮಾಡ್ತದೆ, ಏನಪ್ಪ ಮಾಡೋದು? ಆ ಅಮ್ಮ ಫೋನ್ ಮಾಡಿ, ಅಮ್ಮ ನಾನು ಹೆಣ್ಮಕ್ಳನ್ನು ಒಂದು ಬಾಡಿಗೆ ಮನೆಗಿದ್ದೀನಿ, ನಾನು ಏನಾನ ಕೊ ಇದು ಮಾಡಿಸೋ ಅಂತ ಅಂತ ಹೇಳಿದ್ರು. ಪಕ್ಕ ಅಂತ ಹೇಳಿದ್ರಕ್ಕೆ, ಅಣ್ಣ ಆ ಅಮ್ಮ ಅರ್ಧ ಭಾಗ ಹೆಂಗೆ ಕೊಟ್ಬಿಡ್ತೀರಣ್ಣ ಹಂಗೆ ಹಿಂಗೆ ಅಂದ. ಲೇ ಅದೇನೋ ಕುಂಡ್ರಿಸ್ಬಿಟ್ಟು ಆ ಅಮ್ಮನ ಸೆಟ್ಲ್ಮೆಂಟ್ ಮಾಡ್ರು, ನೀವೇನೋ ಕುಂಡ್ರಿಸ್ಬಿಟ್ಟು ಮಾಡ್ಬೇಕು ತಾನೆ ಅಂತ ಹೇಳಿದ್ರೆ, ಇರೋಣ ಮಾಡೋಣ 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 ಅನ್ಕೊಂಡು ಒಳಗಿಂದ ಒಳಗಿನೇ ಎಲ್ಲ ಸೈಟ್ ಮಾರ್ಕೊಂಡು.